ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇಂದಿನ ಈ ವಿಶೇಷ ವಿಡಿಯೋದಲ್ಲಿ ನಾವು ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಸಮೀಪ ಒಂದು ಭವಿಷ್ಯದಲ್ಲಿ ಸಂಭವಿಸಲಿರುವ ಮಹತ್ವದ ಬದಲಾವಣೆಗಳು, ಒಂದು ವ್ಯಕ್ತಿಯಿಂದ ಹೊರಬರುವ ಗಂಭೀರವಾದ ಸತ್ಯ ಮತ್ತು ಅದರಿಂದ ನಿಮ್ಮ ಜೀವನ ಯಾವ ದಿಕ್ಕಿಗೆ ಸಾಗುತ್ತೆ ಎಂಬುದನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಈ ವಿಡಿಯೋವನ್ನು ಎಲ್ಲಿ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿದರೆ ಮಾತ್ರ ಇದರ ಸಂಪೂರ್ಣ ಅರ್ಥ ನಿಮಗೆ ತಿಳಿಯುತ್ತೆ. ಮೊದಲ ಬಾರಿಗೆ ನಮ್ಮ ಚಾನೆಲ್ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದನ್ನ ಯಾವತ್ತೂ ಮರಿಬೇಡಿ. ವೃಶ್ಚಿಕ ರಾಶಿಯವರು ಸ್ವಭಾವತಃ ಆಳವಾದ ಚಿಂತನೆ ಮಾಡುವವರು. ಹೊರಗೆ ಶಾಂತವಾಗಿ ಕಾಣಿಸಿಕೊಂಡ್ರೆ ನೋಡೋದಕ್ಕೆ ಶಾಂತವಾಗಿ ಕಾಣಿಸ್ತಾರೆ, ಆದರೆ ಒಳಗಡೆ ಮಾತ್ರ ತೀವ್ರವಾದ ಭಾವನೆಗಳನ್ನ ಇವರು ಹೊಂದಿರ್ತಾರೆ. ಯಾರನ್ನಾದ್ರೂ ಒಮ್ಮೆ ನಂಬಿದ್ರೆ ಸಂಪೂರ್ಣವಾಗಿ ನಂಬ್ತಾರೆ, ಆದರೆ ನಂಬಿಕೆಗೆ ದ್ರೋಹ ಆದರೆ ಅದನ್ನು ಎಂದಿಗೂ ಮರೆಯೋದಿಲ್ಲ, ಹಾಗೆ ಮನಸ್ಸಲ್ಲೇ ಇಟ್ಕೊಂಡಿರ್ತಾರೆ. ಇವರ ದೃಢ ನಿಶ್ಚಯ ಮತ್ತು ಆತ್ಮಶಕ್ತಿ ಇವರನ್ನ ಜೀವನದಲ್ಲಿ ಹಲವು ಸಂಕಷ್ಟಗಳಿಂದ ಹೊರತರುತ್ತೆ. ಸಾಮಾನ್ಯವಾಗಿ ತಮ್ಮ ನೋವನ್ನ ಹೊರಗೆ ತೋರಿಸದೆ ಒಳಗೆ ಇಟ್ಕೊಳ್ಳುವ ಒಂದು ಸ್ವಭಾವ ಇವರದ್ದಾಗಿರುತ್ತೆ. ಇವರು ಕೆಲಸದ ವಿಷಯದಲ್ಲಿ ಅತ್ಯಂತ ಗಂಭೀರರು. ಯಾವುದಾದ್ರೂ ಕೆಲಸವನ್ನ ಕೈಗೆತ್ತಿಕೊಂಡಿದ್ರೆ ಅದನ್ನ ಸಂಪೂರ್ಣವಾಗಿ ಅಧ್ಯಯನ ಮಾಡಿ ನಂತರನೇ ಮುಂದುವರಿತಾರೆ. ಅರ್ಧಕ್ಕೆ ಬಿಟ್ಟು ಬಿಡುವ ಗುಣ ಇವರದ್ದು ಅಲ್ವೇ ಅಲ್ಲ. ವಿಫಲತೆ ಎದುರಾದರೂ ಕೂಡ ಅದರಿಂದ ಪಾಠ ಕಲಿತು ಮತ್ತೆ ಬಲವಾಗಿ ಮುಂದೆ ಸಾಕ್ತಾರೆ. ನಾಯಕತ್ವ ಗುಣ ಸಹಜವಾಗಿಯೇ ಇವರಲ್ಲಿ ಇರೋದ್ರಿಂದ ಹಲವಾರು ಸಂದರ್ಭಗಳಲ್ಲಿ ಜನರು ಇವರನ್ನ ಅನುಸರಿಸ್ತಾರೆ. ಆದರೆ ಇದೇ ಕಾರಣಕ್ಕೆ ಕೆಲವರಿಗೆ ಇವರ ಮೇಲೆ ಅಸೂಯೆ ಹುಟ್ಟುತ್ತೆ. ಈಗ ಮುಖ್ಯವಾಗಿ ವೃಶ್ಚಿಕ ರಾಶಿಯವರ ದಿನಫಲ ಮತ್ತು ಮುಂದಿನ ಸೂಚನೆಗಳ ಬಗ್ಗೆ ಗಮನ ಹರಿಸಿದರೆ, ಬಹಳ ದಿನಗಳಿಂದ ನಿಮ್ಮ ಮನಸ್ಸಿನಲ್ಲಿ ಅನುಮಾನ ಹುಟ್ಟಿಸುತ್ತಿದ್ದ ಒಂದು ವಿಷಯಕ್ಕೆ ಈಗ ಸ್ಪಷ್ಟತೆ ಸಿಗುವ ಸಮಯ ಅನ್ನೋದು ಬಂದಿದೆ. ವಿಶೇಷವಾಗಿ ಸತ್ಯ ಒಬ್ಬ ನಿಮಗೆ ತುಂಬ ಹತ್ತಿರದ ವ್ಯಕ್ತಿಯ ಮೂಲಕ ಹೊರಬರುವ ಸಾಧ್ಯತೆ ಇರುತ್ತೆ. ಆ ವ್ಯಕ್ತಿ ನಿಮ್ಮ ಫ್ರೆಂಡ್ ಆಗಿರ್ಬೋದು, ರಿಲೇಷನ್ ಆಗಿರ್ಬೋದು, ಅಥವಾ ನೀವು ತುಂಬ ನಂಬಿದ್ದ ವ್ಯಕ್ತಿ ಆಗಿರ್ಬೋದು, ಇಲ್ಲ ನಿಮ್ಮ ತಾಯಿ ಆಗಿರ್ಬೋದು, ನಿಮ್ಮ ಹೆಂಡತಿ ಆಗಿರ್ಬೋದು, ನಿಮ್ಮ ಅಕ್ಕ ತಂಗಿ ಆಗಿರ್ಬೋದು. ಈ ಸತ್ಯ ಮೊದಲಿಗೆ ನಿಮಗೆ ಶಾಕ್ ಅಂತ ಅನಿಸ್ಬೋದು. ನೀವು ಊಹಿಸದ ಒಂದು ವಿಷಯ ಅದು ಆಗಿರೋದ್ರಿಂದ ಮನಸ್ಸು ಅಶಾಂತವಾಗುವ ಸಾಧ್ಯತೆ ಇರುತ್ತೆ. ಆದರೆ ಇಲ್ಲಿ ನೀವು ಒಂದು ವಿಷಯವನ್ನ ಖಂಡಿತವಾಗಿ ಅರ್ಥ ಮಾಡಿಕೊಳ್ಬೇಕು.
ಈ ಸತ್ಯ ನಿಮ್ಮನ್ನು ನೋಯಿಸಿದರೂ ಕೂಡ ಅದು ನಿಮ್ಮ ಜೀವನಕ್ಕೆ ಅಗತ್ಯವಾದ ಒಂದು ತಿರುವನ್ನು ನೀಡೋದಕ್ಕೆ ಬಂದಿದೆ ಅಂತ ಅರ್ಥ. ಇಷ್ಟು ದಿನ ತಪ್ಪು ದಾರಿಗೆ ಹೋಗ್ತಿದ್ರೆ ಈಗ ಸರಿ ದಾರಿಗೆ ಒಂದು ತಿರುಗಿಸುವ ಕೆಲಸ ಈ ಸತ್ಯ ಮಾಡುತ್ತೆ. ನೀವು ಭಾವೋದ್ರೇಕಕ್ಕೆ ಒಳಗಾಗಿ ತಕ್ಷಣ ನಿರ್ಧಾರ ತೆಗೆದುಕೊಳ್ಳದೆ ಶಾಂತವಾಗಿ ಎಲ್ಲ ಅಂಶಗಳನ್ನು ವಿಶ್ಲೇಷಿಸಿ ಮುಂದಿನ ಹೆಜ್ಜೆ ಇಡೋದು ಅತ್ಯಂತ ಅಗತ್ಯ. ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಈ ಸಮಯದಲ್ಲಿ
ಸ್ನೇಹ ವಲಯದ ಬಗ್ಗೆ ವಿಶೇಷ
ಎಚ್ಚರಿಕೆ ಅಗತ್ಯ. ಎಲ್ಲರೂ ನಿಮ್ಮ ಒಳ್ಳೆಯದನ್ನು ಬಯಸೋದಿಲ್ಲ. ಈಗ ನೀವು ಅರ್ಥ ಮಾಡ್ಕೊಂಡಿರ್ತೀರಾ ಅಂತ ನಾನು ಭಾವಿಸ್ತೇನೆ. ನಿಮ್ಮ ಬೆಳವಣಿಗೆಯನ್ನ ನೀವು ಡೆವಲಪ್ಮೆಂಟ್ ಆಗ್ತಾ ಇದ್ದೀರಾ
ಅದನ್ನು ಸಹಿಸಿಕೋದಕ್ಕೆ ಕೆಲವು ಜನಕ್ಕೆ ಆಗೋದಿಲ್ಲ. ನಿಮ್ಮ ಬಗ್ಗೆ ಬರೀ
ತಪ್ಪುಗಳನ್ನು ಮಾತಾಡ್ತಾರೆ, ನಿಮ್ಮ ಬಗ್ಗೆ
ಇಲ್ಲ ಸಲ್ಲದ ಮಾತುಗಳನ್ನು ಹೇಳ್ತಾರೆ. ಈ ವೈಯಕ್ತಿಕ ವಿಚಾರಗಳನ್ನು ನೀವು ಎಲ್ಲರ ಜೊತೆ ಹಂಚ್ಕೊಳ್ಳೋದಕ್ಕೆ ಹೋಗಬೇಡಿ.
ಯಾರಿಂದ ದೂರ ಇರಬೇಕು, ಯಾರನ್ನ ನಂಬಬೇಕು, ನೀವು ಅದನ್ನ ನೀವು ಯಾರನ್ನ ದೂರ ಇಡಬೇಕು ಅದನ್ನು ಕೂಡ ನೀವು ಸ್ಪಷ್ಟವಾಗಿ ನಿರ್ಧಾರ ಮಾಡ್ಕೊಂಬಿಡಿ. ಉದ್ಯೋಗ ಮತ್ತು ಹಣಕಾಸಿನ ವಿಷಯದಲ್ಲಿ ವೃಶ್ಚಿಕ ರಾಶಿಯವರಿಗೆ ನಿಧಾನ ಆದರೂ ಕೂಡ ಸ್ಥಿರವಾದ ಪ್ರಗತಿ ಕಾಣಿಸುತ್ತೆ. ನಿರುದ್ಯೋಗಿಗಳಿಗೆ ಕೆಲಸ ಸಿಗುವ ಸೂಚನೆ ಇದೆ. ಈಗಾಗಲೇ ಕೆಲಸದಲ್ಲಿ ಯಾರ್ಯಾರಿದ್ದಾರೋ ಅವರಿಗೆ ಹೊಸ ಜವಾಬ್ದಾರಿ ಅಥವಾ ಸ್ಥಾನಮಾನ ಹೆಚ್ಚಾಗುವ ಅವಕಾಶಗಳು ಇವೆ. ಕೆಲವರಿಗೆ ಸ್ಥಳಾಂತರ ಅಥವಾ ಕೆಲಸದ ರೀತಿಯಲ್ಲಿ ಬದಲಾವಣೆ ಸಂಭವಿಸಬಹುದು. ಆರಂಭದಲ್ಲಿ ಎಲ್ಲ ಸರಿ ಇಲ್ಲ ಅಂತ ಅನ್ನಿಸುತ್ತೆ. ನೀವು ಹಾಗೆ ಅಡ್ಜಸ್ಟ್ ಮಾಡ್ಕೊಂಡು ಕಂಟಿನ್ಯೂ ಮಾಡಿದರೆ ಅದೇ ನಿಮ್ಮ ಲಾಭಕ್ಕೆ ಕಾರಣವಾಗುತ್ತೆ. ಇನ್ನು ಕುಟುಂಬ ಜೀವನದಲ್ಲಿ ಸ್ವಲ್ಪ ಉದ್ವಿಗ್ನತೆ ಕಂಡುಬರುವ ಸಾಧ್ಯತೆ ಇದೆ. ನಿಮ್ಮ ಮೌನವನ್ನು ಇತರರು ಅವರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊತಾರೆ, ಅಂಥ ಸಂದರ್ಭಗಳು ಕೂಡ ಬರುತ್ತೆ. ಆದ್ದರಿಂದ ನಿಮ್ಮ ಮನಸ್ಸಿನ ಮಾತುಗಳನ್ನು ಶಾಂತವಾಗಿ ಕುಟುಂಬದವರೊಂದಿಗೆ ನೀವು ಹಂಚಿಕೊಳ್ಳೋದು ಉತ್ತಮವಾಗಿರುತ್ತೆ. ಇನ್ನು ವಿಶೇಷವಾಗಿ ಒಂದು ಮಹಿಳೆಯ ಸಲಹೆ ಅಥವಾ ಬೆಂಬಲ
ನಿಮ್ಮ ಈ ಜೀವನದಲ್ಲಿ ಈ ಸಮಯದಲ್ಲಿ
ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಆಕೆಯ ಮಾತನ್ನ ನೀವು ತಳ್ಳಿ ಹಾಕೋದಕ್ಕೆ ಹೋಗಬೇಡಿ, ಗಮನದಿಂದ ಕೇಳಿ. ಆಧ್ಯಾತ್ಮಿಕವಾಗಿ ನೋಡಿದರೆ ನೀವು ವೃಶ್ಚಿಕ ರಾಶಿಯವರು ಈ ಟೈಮಲ್ಲಿ ಶಿವಾರಾಧನೆ ಮಾಡೋದು ಅತ್ಯಂತ ಶ್ರೇಷ್ಠ. ಪ್ರತಿದಿನ ಶಿವನ ನಾಮಸ್ಮರಣೆ ಮಾಡಿ. ಸೋಮವಾರ ಶಿವಲಿಂಗಕ್ಕೆ ಜಲಾಭಿಷೇಕ ಮಾಡು. ನಿಮ್ಮ ಮನಸ್ಸಿನ ಶಾಂತಿಯನ್ನು ದೂರ ಮಾಡುತ್ತೆ. ಹನುಮಾನ್ ಚಾಲೀಸ ಡೈಲಿ ಓದಿ, ಇಲ್ಲಾಂದರೆ ಮಂಗಳವಾರ ಶನಿವಾರ ಆದರೂ ಓದಿ.
ಈ ರೀತಿ ಮಾಡೋದ್ರಿಂದ ನಕಾರಾತ್ಮಕ ಶಕ್ತಿಗಳು ಮತ್ತು ಭಯ ಮತ್ತು ದುಷ್ಟಶಕ್ತಿಗಳಿಂದ ನಿಮಗೆ ರಕ್ಷಣೆ ಸಿಗುತ್ತೆ. ಮಂಗಳವಾರ ಮತ್ತು ಬಡವರಿಗೆ ನೀವು ಏನಾದರೂ ಆಹಾರ, ಏನಾದರೂ ನಿಮ್ಮ ಕೈಲಾದಷ್ಟು ಏನಾದರೂ ದಾನ ಮಾಡಿದರೆ ಶುಭ ಫಲ ಅನ್ನೋ ಹೆಚ್ಚಾಗುತ್ತೆ. ಗೋಮಾತೆಗೆ ಸೇವೆ ಮಾಡೋದು, ಪಶು ಪಕ್ಷಿಗಳಿಗೆ ಆಹಾರ, ನೀರಿಡೋದು ಇವೆಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಇಂಥ ಸಣ್ಣ ಸೇವೆಗಳು ದೊಡ್ಡ ಸಮಸ್ಯೆಗಳಿಂದ ನಿಮ್ಮನ್ನು ರಕ್ಷಿಸುವ ಶಕ್ತಿಯನ್ನು
ಹೊಂದಿರುತ್ತೆ.
ವೃಶ್ಚಿಕ ರಾಶಿಯವರ
ಆತ್ಮಪರಿಶೀಲನೆ,
ಸತ್ಯವನ್ನು ಒಪ್ಪಿಕೊಳ್ಳುವ ಧೈರ್ಯ, ತಪ್ಪುಗಳನ್ನು ಸರಿಪಡಿಸುವ ಮನಸ್ಸು ಮತ್ತು ಮುಂದಿನ ಹೆಜ್ಜೆಯನ್ನು ಒಂದು ಜಾಣ್ಮೆಯಿಂದ ಇಡುವ ಬುದ್ಧಿ ಈ ನಿಮಗೆ ತುಂಬ ಅಗತ್ಯವಾಗಿ ಇರಲೇಬೇಕಾಗುತ್ತೆ. ದೇವರ ಮೇಲೆ ನಂಬಿಕೆ ಇಡಿ, ಧೈರ್ಯದಿಂದ ಮುಂದೆ ಹೆಜ್ಜೆ ಹಾಕಿದರೆ ನಿಮ್ಮ ದಾರಿ ಸುಗಮವಾಗಿ ಆಗುತ್ತೆ. ಖಂಡಿತವಾಗಿ ಒಳ್ಳೆಯ ಬದಲಾವಣೆಗಳು ಅನ್ನೋದು ಸಂಭವಿಸುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನ ಸುಖಿನೋ ಭವಂತು.